ನಮಸ್ಕಾರ.
ಹೇಳ್ರಿ.
ಏನಿಲ್ಲ, ಸುಮ್ಮನೆ ನಿಮಗೆ ನೋಡಿ.
ಇದು ಪಟಾಕಿ ಖರೀದಿ ಮಾಡಿ ಬಂದಿರ್ತಾವೆ ಸರ್?
ಹೌದೌದು.
ಹಾಂ ಹಾಂ ಏನು ಅನಿಸ್ತದೆ ಪಟಾಕಿ ಇವತ್ತು ಈ ಸಲ ಊರು ಹೊರವಲಯದಲ್ಲಿ ಹಾಕಿದ್ದಾರೆ?
ಹೌದೌದು, ಇದು ಊರು ಹೊರಗಡೆ ಹಾಕಿ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಊರಲ್ಲಿ ಹಾಕಿದ್ರೆ ಪಾರ್ಕಿಂಗ್ ಸಮಸ್ಯೆ ಅದು ಎಲ್ಲ ಇಲ್ಲಿ. ಇಲ್ಲಿ ಮತ್ತು ತುಂಬಾ ರಶ್ನೂ ಅದ. ಊರ ಹೊರಗಡೆ ಇರಲಿ, ಎಲ್ಲೇ ಇರಲಿ, ತುಂಬಾ ರಶ್ ಅದ. ಮತ್ತು ಜನರಲ್ಲಿ ಒಂದು ಹಬ್ಬ, ಹಿಂದುತ್ವ ಅನ್ನೋದು ಬಹಳ ಬೆಳೆದದ. ಅದ್ರ ಕಡೆಯಿಂದ ಎಲ್ಲ ಉತ್ಸಾಹದಿಂದ ಪಟಾಕಿ ಖರೀದಿ ಮಾಡ್ತಾ ಇದ್ದಾರೆ ಜನರೆಲ್ಲ.
ದೀಪಾವಳಿ ಬಗ್ಗೆ ಏನದ, ಹಬ್ಬದ ಬಗ್ಗೆ ಅನಿಸಿಕೆ ನಿಮ್ಮ ದೀಪಾವಳಿ ಹಬ್ಬ?
ದೀಪಾವಳಿ ಹಬ್ಬ ಇದು ಒಂದು ಲಕ್ಷ್ಮಿ ಹಬ್ಬ. ಇದು ನಮ್ಮ ಸನಾತನ ಹಬ್ಬ, ನಮ್ಮ ಹಿಂದೂ ಧರ್ಮಗಳ ಹಬ್ಬ ಇದು. ಇದು ವರ್ಷಕ್ಕೊಮ್ಮೆ ಬರೋದ್ ಹಬ್ಬ. ಎಲ್ಲ ದುಕಾನ್ ಪೂಜೆ ಮಾಡ್ತಾರ, ಲಕ್ಷ್ಮಿ ಪೂಜೆ ಮಾಡ್ತಾರ. ಇದು ಮನೆಗಳಲ್ಲೂ ಮಾಡ್ತಾರ, ಶಾಪ್ನಲ್ಲೂ ಮಾಡ್ತಾರ ಲಕ್ಷ್ಮಿ ಪೂಜೆ.
ಮನೆಗಳಲ್ಲೂ ಪೂಜೆ ಮಾಡ್ತಾರೆ ಲಕ್ಷ್ಮೀ
ಲಕ್ಷ್ಮಿಗೆ ಆಹ್ವಾನ ಮಾಡ್ತಾರ. ಎಲ್ಲ ಬರ್ಕತ್ ಬರ್ಲಿ, ಬೆಳಿ ಚಲೋ ಬರ್ಲಿ ಅಂತೆಲ್ಲ ಅದ್ರ ಕಡೆಯಿಂದ ದೀಪಾವಳಿ ಹಬ್ಬ.
ಇದಕ್ಕೆ ತಮ್ಮ ಸಂದೇಶ ಏನೋ, ದೀಪಾವಳಿ ಏನೇನು ಆಗಬೇಕು ಒಳ್ಳೇದು ರೀತಿಯಲ್ಲಿ ಏನೋ?
ದೀಪಾವಳಿ ಅಂತಂದ್ರೆ ನಮ್ದು ಎಲ್ಲ ನಮ್ಮ ಭಾರತ ದೇಶಕ್ಕೆ ಒಳ್ಳೇದಾಗಬೇಕು. ನಮ್ಮ ಭಾರತ, ನಮ್ಮ ಭಾರತ ತಾಯಿ ಬಗ್ಗೆ ಎಲ್ಲರಿಗೂ ಹೆಮ್ಮೆ ಹೊಂಡಬೇಕು. ಯಾವುದೇ ಗದ್ದಲಗಳನ್ನ ನಮ್ಮ ಭಾರತದಲ್ಲಿ ಆಗಬಾರ್ದು. ನಾವೆಲ್ಲರೂ ಒಂದೇ ಅನ್ನೋದು ಇದರಿಂದ ನಾವು ನಡ್ಕೊಂಡು ಹೋಗ್ಬೇಕು.
ತಮ್ಮ ಹೆಸರು?
ನಾನು ರಮೇಶ್ ಕುಲಕರ್ಣಿ, ಮಾತಾ ಮಾಣಿಕೇಶ್ವರಿ ಕಾಲೇಜ್ ಅಧ್ಯಕ್ಷ.